ಯೂಟ್ಯೂಬ್ ಮಂದಿಗೆ ಈ ಹಣ್ಣು ನೋಡತ್ತಿರ್ಬೋದು ನೀವು. ಇದು ಆಲ್ಮೋಸ್ಟ್ ನಮ್ಮ ಕರ್ನಾಟಕದಾಗ ಎಲ್ಲೆಲ್ಲಿ ಸಿಗ್ತೈತೆ ಅಂತ ನನಗೆ ಗೊತ್ತಾಗಬೇಕು. ಯಾಕಂದ್ರೆ ಈ ಹಣ್ಣಿನಿಂದ ನಿಮಗೆ ಏನೇನು ಫೆಸಿಲಿಟಿ ಸಿಗ್ತೈತೆ ಅಂದ್ರೆ, ಇದ್ರೊಳಗೆ ಒಂದು ಡ್ರೈ ಫ್ರೂಟ್ಸ್ ಇರ್ತೈತಿ. ಗೋಡಂಬಿ ಅಂತ ತಿಂತಾರಲ್ಲ ನೀವು, ತಿಂದಿರ್ಬೋದು ನೀವು. ಅದು ಕಾಜು ಗೋಡಂಬಿ ಬೇರೆ, ಇದ್ರೊಳಗೆ ಒಂದು ಗೋಡಂಬಿ ಸಿಗ್ತೈತಿ. ಇದು ಆಲ್ಮೋಸ್ಟ್ ಎಲ್ಲ ಯಾರು ತಿಂತಾರಂದ್ರೆ ದೊಡ್ಡ ದೊಡ್ಡ ಸಾವ್ಕಾರ ಮಂದಿ ತಿಂತಾರೆ ಇದನ್ನು. ಇದ್ರೊಳಗಿಂದ ಒಂದು ಗೋಡಂಬಿ ಇರ್ತೈತಿ. ಮತ್ತು ಇದನ್ನು ಆಲ್ಮೋಸ್ಟ್ ಎಲ್ಲರೂ ಹುಗ್ಗಿ ಗಿಗ್ಗಿ ಇದ್ರೊಳಗೆ ಯೂಸ್ ಮಾಡ್ತಾರೆ. ತುಟ್ಟಿ ಭಾಳ ಇರ್ತೈತಿ ಇದು. ಇದು ಮ್ಯಾಗ ಒಂದು ಹಣ್ಣು ಐತಲ್ಲ, ಇದು ಹಣ್ಣು ಭಾಳ ಒಣಗೈತಿ ಸದ್ಯ, ಖರೆ ಭಾಳ ಸಿಹಿ ಇರ್ತೈತಿ. ಇದರಿಂತ್ರ ನಿಮಗೆ ಶುಗರ್ ಪೇಷಂಟ್ಗಳಿಗೆ ಅಂಥ ಇಂಥ ಅಂಥ ಇಂಥ ಪೇಷಂಟ್ಗಳಿಗೆ ಭಾರಿ ಯೂಸ್ಫುಲ್ ಐತಿ ಇದು ಹಣ್ಣು. ಇದು ಆಲ್ಮೋಸ್ಟ್ ನಮ್ಮ ಕರ್ನಾಟಕದಾಗ ಎಲ್ಲೆಲ್ಲಿ ಸಿಗುತ್ತಿಲ್ಲೋ ಗೊತ್ತಿಲ್ಲ, ಆದ್ರೆ ನಮ್ಮ ಕಡೆ ಮಾತ್ರ ಸಿಗ್ತೈತಿ. ಬೆಳಗಾವಿ ಒಳಗೆ ಮಾತ್ರ ಅಲ್ಲಿ ಅದು ಬೆಳಗಾವಿ ಒಳಗೆ ಮಾತ್ರ ಆ ಕಡೆ ಅರ್ಧ ಭಾಗದಾಗ ಸಿಗುದಿಲ್ಲ, ಈ ಕಡೆ ಅರ್ಧ ಭಾಗದಾಗ ಒಂದು ಎರಡು ಮೂರು ಹಳ್ಳಿ ಅದಾವು. ಹಳ್ಳಿ ಒಳಗೆ ಮಾತ್ರ ಈ ಗಿಡಗಳು ಇರೋದು. ಇದು ಎಲ್ಲೆಲ್ಲಿ ಐತೆ ಅಂತೇಳಿ ನಂಗೆ ಗೊತ್ತಾಗ್ಬೇಕು ಕರ್ನಾ ಕರ್ನಾಟಕದೊಳಗೆ. ಅದ್ರ ಸಂಬಂಧನೇ ಈ ವಿಡಿಯೋ ಮಾಡಿದ್ದ. ಇದು ಎಲ್ಲೆಲ್ಲಿ ಸಿಗ್ತೈತೆ ಅನ್ನೋದು ನನಗೆ ಹೇಳ್ರಿ. ದಯವಿಟ್ಟು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿರಿ. ಇದಕ್ಕೆ ನಮ್ಮ ಕಡೆ ಕ್ಯಾರ್ ಹಣ್ಣು ಅಂತಾರು. ಭಾಳ ಅನಾಹುತ ಐತ್ರಿ ಇದು. ಭಾಳ ಸಿಹಿ ಇರ್ತೈತೆ ರೀ ತಿನ್ನಾಕ. ಬೆಂಕಿ ಬಬಲಾದಿ ಒಳಗಿನ ಗೋಡಂಬಿ ತಿಂದ್ರಂತ್ರಿ ಫುಲ್. ಅದನ್ನು ಯಾರು ತಿಂತಾರಂದ್ರೆ ದೊಡ್ಡ ದೊಡ್ಡ ಹೀರೋಗಳ, ದೊಡ್ಡ ದೊಡ್ಡ ಇವ್ರು ಏನಾರಲ್ಲ ಮುಖೇಶ್ ಅಂಬಾನಿ ಇಂಥವ್ರಿ. ಇದನ್ನು ಸಣ್ಣ ಮಂದಿ ತಿನ್ನೋದು ಅಲ್ಲಿದ. ಅದಕ್ಕೆ ಹೇಳೋದು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿರಿ. ಇದು ಎಲ್ಲೆಲ್ಲಿ ಸಿಗ್ತೈತೆ ದಯವಿಟ್ಟು ಹೇಳ್ರಿ.